ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫಂಕ್ಷನ್ ಎಲ್ಲ ಮುಗೀತು ಫೈನಲಿ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಅದ್ರದ್ದು ವ್ಲಾಗು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಯಿತು. ನನಗಂತೂ ಸಮಾಧಾನನೇ ಇರಲಿಲ್ಲ ಅದು ವೀಡಿಯೋ ಅಪ್ಲೋಡ್ ಮಾಡೋವರೆಗೂ ಕೂಡ. ಎಲ್ಲರೂ ಕೂಡ ತುಂಬಾ ಕೂಡ ಇಷ್ಟಪಟ್ಟಿದ್ದೀರಾ, thank you ಅಂತ ಹೇಳ್ತೀನಿ ಎಲ್ಲರೂ ಕೂಡ. ಇನ್ನು ಅದೆಲ್ಲ ಮುಗಿದ್ಮೇಲೆ ಸೌಮ್ಯನೂ ಕೂಡ ಅವ್ರ ಊರಿಗೆ ಹೋದ್ಲು. ನೆಕ್ಸ್ಟ್ ಇನ್ನು ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಯಿತು ಇವತ್ತಿನಿಂದ. ಹಾಗಾಗಿ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಾರ್ನಿಂಗ್ ಟು ಆಲ್ಮೋಸ್ಟ್ ಈವ್ನಿಂಗ್ವರೆಗೂ ನಾನು ಇವತ್ತು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನ್ನ ಮಾರ್ನಿಂಗ್ ಟು evening routine ಹೇಗಿತ್ತು ಇವತ್ತಿನ ದಿನ ಅಂತ ನೀವು ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು. ಬೆಳಿಗ್ಗೆ ಎದ್ದು ಕಿಚನೆಲ್ಲ ಕೆಲಸ ಎಲ್ಲ ಆಯಿತು ಆಲ್ಮೋಸ್ಟ್. ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಆಗಿ ಆಚೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಟಿಫನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಏನು ಮಾಡೋಣ ಅಂತ. ಅದ್ರ ಪ್ರಕಾರ ಬೆಳಗ್ಗೆನೇ ಸ್ವಲ್ಪ ರೈಸ್ ಕೂಡ ಮಾಡಿಟ್ಟು, ನೆಕ್ಸ್ಟು ಇವರೆಲ್ಲ ಸ್ವಲ್ಪ ಲೇಟಾಗಿ ಎದ್ದೊಳೋದು, ನಾನೇ ಫಸ್ಟ್ ಎದ್ದೊಳೋದು. ನಾನೆದ್ದು ಆಲ್ಮೋಸ್ಟ್ ಒನ್ ಅವರ್ ಆಗಿರುತ್ತೆ ಆವಾಗ ಎದ್ದೊಳ್ತಾರೆ. ಕೆಲವೊಂದ್ಸಲಿ ನಮ್ಮ ಮಗಳು ಎದ್ಬಿಡ್ತಾಳೆ ನನ್ನ ಜೊತೆಗೆ. ಒಟ್ನಲ್ಲಿ ಮಕ್ಕಳದ್ದು ಟೈಮಿಂಗ್ಸ್ ಹೇಳೋದಕ್ಕಾಗಲ್ಲ, ಒಂದೊಂದು ದಿವಸ ಒಂದೊಂದು ಥರ ಎದ್ದೊಳ್ತಾರೆ. ಬಟ್ ಬಟ್ ನಾನೇ ಫಸ್ಟ್ ಎದ್ದೊಳೋದ್ರಿಂದ ನನ್ನ ಕೆಲಸ ಸ್ವಲ್ಪ ಒನ್ ಅವರ್ ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಬಿಟ್ಟಿರ್ತೀನಿ ಅವ್ರು ಎದ್ದೊಳೋ ಅಷ್ಟರಲ್ಲಿ. ಎದ್ದು ಇವಾಗ ಅವರು ಕೂಡ ಎದ್ದು ಎದ್ದೊಳಿದ್ರು, ಮಕ್ಕಳು ಕೂಡ ಎದ್ದು ಕುತ್ಕೊಂಡು ಅದೇನೋ ಬರ್ಕೊಂಡು ಕುತ್ಕೊಂಡಿದ್ರು ಇಬ್ಬರೂ ಕೂಡ. ಹಸ್ಬೆಂಡ್ ಕೂಡ ಇದ್ದರು. ಹಾಗೆ ಹಾಸಿಗೆ ಎಲ್ಲ ಇದು ಮಾಡಿಬಿಟ್ಟು ಮಡ್ಚಿಡೋಣ ಅಂತ. ಇನ್ನು ಅವ್ರು ಎದ್ದೊಳೋವರೆಗೂ ನನಗೆ ಆ ಕೆಲಸ ಅಂತೂ ಮಾಡೋದಕ್ಕಾಗಲ್ಲ. ಅವ್ರು ಎದ್ದೊಳೋದ್ಮೇಲೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳೋದಕ್ಕಾಗೋದು. ಇನ್ನು ಹೆಲ್ಪರ್ ಬರ್ತಾರೆ ಅಂತ ಹೇಳಿದ್ನಲ್ವ, ಅವ್ರ ಪಾಡ್ಗೆ ಅವರು ಬರ್ತಾರೆ, ಬೇಗನೆ ಬರ್ತಾರೆ. ಬಂದು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬಿಟ್ಟಿರ್ತಾರೆ. ಅದ್ರ ಕೆಲಸ ಅಂತೂ ನನಗೆ ಇವಾಗೇನಿರಲ್ಲ. ಏನಾದರೂ ಎದ್ದು ನಾನು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋದು, ಪೂಜೆ ಈ ಥರದಷ್ಟೇ ಇರುತ್ತೆ ನನಗೆ. ಹಾಗಾಗಿ ಇವಾಗ ತಿಂಡಿ ಮಾಡೋದಕ್ಕೆ ಅಂತ ಬಂದೆ. ರೈಸ್ ಒಂದು ಮಾಡಿಟ್ಟಿದ್ದೆ, ಆಮೇಲೆ ಗೊಜ್ಜು ಮಾಡೋಣ ಅಂತ. ಇವತ್ತು ನಾನು ವಾಂಗಿಬಾತ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ರೈಸ್ ಮಾಡಿಟ್ಟಿದ್ದೆ. ಇವಾಗ ಅದನ್ನು ಸ್ವಲ್ಪ ಆರಕ್ಕೆ ಇಟ್ಬಿಟ್ಟು ಗೊಜ್ಜಿಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದೀನಿ. ಮಾರ್ನಿಂಗ್ ಎದ್ದಾಗ ಏನು ಕೆಲಸ ಮಾಡ್ತೀವೋ ಬಿಡ್ತೀವೋ, ಈ ತಿಂಡಿ ಕೆಲಸ ಅಂತೂ ತಪ್ಪಿದ್ದಲ್ಲ ಅಂತ ಹೇಳ್ಬೋದು. ಬೇರೆ ಕೆಲಸ ಅಂತೂ ಪೆಂಡಿಂಗ್ ಇಟ್ಬಿಡ್ತೀನಿ, ಬಟ್ ಈ ತಿಂಡಿ ಅಂತೂ ಮಾಡಲೇಬೇಕು ಎನಿ ಕಾಸ್ಟ್. ಯಾಕೆಂದರೆ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಅವ್ರು ಹೋಗೋ ಅಷ್ಟ್ರಲ್ಲಿ ತಿಂಡಿ ರೆಡಿ ಇರಬೇಕು. ಮಕ್ಕಳನ್ನ ಸ್ಕೂಲ್ ಕಳಿಸ್ತೀವಲ್ಲ, ನನ್ನ ಮಗ ಒಬ್ಬನು ಹೋಗ್ತಾನೆ, ಅವನಿಗೆ ತಿಂಡಿ ರೆಡಿ ಮಾಡಬೇಕು, ಬಾ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡಬೇಕು. ಒಟ್ಟಿನಲ್ಲಿ ಎಲ್ಲರ ಮನೇಲೂ ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ಯಾರೂ ಕೂಡ ಆರಾಮಾಗಿ ಕುತ್ಕೊಂಡಂತೂ ಇರೋದಕ್ಕಂತೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು.
ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಮೇಯ್ನ್ ಎಲ್ಲ ಹೆಣ್ಮಕ್ಳಿಗೂ, ಮನೇಲಿರೋಂಥ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದು ಕಾಫಿ ತಿಂಡಿ ಮಾಡೋ ಕೆಲಸ ಅಂದರೆ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಇದಂತೂ ನಮಗೆ ತಪ್ಪಿದ್ದಲ್ಲ, ಯಾವತ್ತೂ ಕೂಡ ನಮಗೆ ರಜಾ ಅನ್ನೋದು ಇಲ್ಲವೇ ಇಲ್ಲ ಇದಕ್ಕೆ. ಸಂಡೇ ಆದರೂ ಅಷ್ಟೇ, ಯಾವ ಡೇ ಆದರೂ ಅಷ್ಟೇ. ಇನ್ನು ಸಂಡೇ ಅಂತ ಬಂದರೆ ಅಥವಾ ಹಬ್ಬಗಳಂತ ಬಂದರೆ, ರಜಾ ಇದ್ದರೆ ಇನ್ನೂ ಹೆಚ್ಚಾಗುತ್ತೆ ಈ ಕೆಲಸ ಅಂತ ಹೊರತು ಕೆಲಸ ಅಂತೂ ಕಮ್ಮಿ ಆಗಲ್ಲ. ನನ್ನ ಇಷ್ಟಲ್ಲೂ ಹಾಗೆ. ಇನ್ನು ಅವ್ರು ಸ್ಕೂಲು ಆಫೀಸ್ಗೆ ಹೋಗ್ಬಿಟ್ರೆ ಅಂತೂ ಅವರು ಸ್ವಲ್ಪ ಆರಾಮಾಗಿರ್ಬೋದೇನೋ, ಬಟ್ ಮನೇಲಿದ್ದರೆ ಹಬ್ಬಗಳಿದ್ರೆ ಅಂತೂ ಇನ್ನೂ ಹೆಚ್ಚಾಗಿ ಮಾಡ್ಬೇಕು ಅಡುಗೆಗಳು ನನ್ನ ಮನೇಲಿದ್ದರೆ. ಯಾಕೆಂದರೆ ಮನೇಲಿದ್ದರೆ ಅದು ಇದು ಬೇಕು ಅಂತ ಇರ್ತಾರೆ, ಮಾಡಿಕೊಡ್ತಾ ಇರಬೇಕು. ಕಾಫಿ ಟೀ ಅಂತ ಒಂದು ಹತ್ತು ಸಲ ಕೇಳ್ತಾ ಇರ್ತಾರೆ ಹಸ್ಬೆಂಡ್, ಅದು ಮಾಡಿಕೊಡ್ತಾ ಇರಬೇಕು. ಇನ್ನು ಅವ್ರು ಯಾರು ಮನೇಲಿದ್ದರೆ ಏನೋ ಒಂದು ಮಾಡಿದ್ದೀನಿ ತಿನ್ಕೊಂಡು ಮಧ್ಯಾಹ್ನ ಅದನ್ನೇ ಕಾಲ ಕಳ್ಕೊಂಡು ಬೇಕಾದ್ರೆ ಇದ್ದು ಬಿಡ್ಬೋದು. ಬಟ್ ಮನೇಲಿದ್ದರೆ ಅಂತೂ ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಒಟ್ನಲ್ಲಿ ನಾವು ಹೆಣ್ಮಕ್ಳು ತ್ರೀ ಸಿಕ್ಸ್ಟಿ ಫೈವ್ ಡೇಸನ್ನು ಕೂಡ ಕಿಚನ್ಗೆ ಎಂಟರ್ ಆಗದಿರೋ ಅಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಾದರೂ ಟ್ರಿಪ್ಗೆ ಆ ಥರ ಹೋದಾಗ ಅಷ್ಟು ಬಿಟ್ಟರೆ, ಆ ದಿನಗಳು ಬಿಟ್ಟರೆ, ಇನ್ನು ಮನೇಲಂತೂ ಇದ್ದರೆ ಆಲ್ಮೋಸ್ಟ್ ಒಂದು ಅರ್ಧ ದಿನ ಮ ಕಿಚನಲ್ಲೇ ಕಳೆದ್ಬಿಡ್ತೀವಿ ನಮ್ಮ ಟೈಮ್ ಅಂತೂ. ನಾನಂತೂ ಕಿಚನಲ್ಲೇ ಜಾಸ್ತಿ ಕೆಲಸ, ನನಗಂತೂ ಕೆಲಸ ಇರೋದು ಜಾಸ್ತಿ ಕಿಚನಲ್ಲಿ. ಯಾಕೆಂದರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ, ರಾತ್ರಿ. ನಮ್ಮ ಮನೇಲಿ ಹೇಗೆ ಅಂದರೆ ಹಸ್ಬೆಂಡು ಮೂರೊತ್ತು ಕೂಡ ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿರೋದೇ ಬೇಕು. ಮಧ್ಯಾಹ್ನದ್ದು ರಾತ್ರಿಗೆ ತಿನ್ನಲ್ಲ, ರಾತ್ರಿದು ಬೆಳಗ್ಗೆಗೆ ತಿನ್ನಲ್ಲ. ತುಂಬ ರೇರು ಆ ಥರ ತಿನ್ನೋದು. ಯಾವಾಗ ಮೂರೊತ್ತು ಕೂಡ ಏನಾದರೂ ಒಂದು ರೆಸಿಪಿ ಹೊಸದೇ ಇರಬೇಕೇ ಹೊರತು ಅವರು ಮಧ್ಯಾಹ್ನದ ರಾತ್ರಿ ಆ ಥರ ತಿನ್ನೋದಕ್ಕೆ ಹೋಗಲ್ಲ. ಮೂರೊತ್ತು ಮಾಡಲೇಬೇಕು ನಾನು. ನಾನಾದರೂ ಬೇಕು ಅಂದರೆ ಅಡ್ಜಸ್ಟ್ ಮಾಡ್ಕೊತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದ್ರೆ ಒಂದೇ ತಿನ್ಕೊಂಡು ಇದ್ಬಿಡ್ತೀನಿ. ಬಟ್ ಮನೇಲಿ ಆ ಥರ ಇಲ್ಲ. ಹಾಗಾಗಿ ನನಗೆ ಕಿಚನ್ ಕೆಲಸನೇ ಹೆವಿ ಇರುತ್ತೆ. ತಿಂಡಿನೂ ಕೂಡ ಆಯಿತು, ವಾಂಗಿಬಾತ್ ಮಾಡಿದೆ. ಈ ರೀತಿ ರೈಸ್ ರೆಸಿಪೀಸ್ ಜಾಸ್ತಿ ಇಷ್ಟಪಡೋದ್ರಿಂದ ನನಗೇನು ಅಂದರೆ ಸ್ವಲ್ಪ ಈಸಿ ಮಾರ್ನಿಂಗ್ ಟೈಮು. ಜಾಸ್ತಿ ಅದು ಇದು ಎಲ್ಲ ಮಾಡಬೇಕು ಅಂತ ಏನಿಲ್ಲ, ರೈಸ್ ರೆಸಿಪಿ ಆರಾಮಾಗಿ ಮಾಡಿಕೊಟ್ಬಿಡ್ತೀನಿ. ಇನ್ನೊಂದು ಲಂಚ್ ಬಾಕ್ಸ್ ಎಲ್ಲ ಏನು ಪ್ಯಾಕ್ ಮಾಡೋ ಅಂಥದ್ದಿಲ್ಲ ಇವಾಗ. ಫಸ್ಟು ಒಂದು ಸ್ವಲ್ಪ ದಿನ ಮಾಡಿದ್ದೆ ನಾನು ಹಸ್ಬೆಂಡ್ಗೆ ಅಂತ, ಬೆಳಗ್ಗೆ ಬೇಗ ಎದ್ದು ಅನ್ನ ಸಾರೆಲ್ಲ ಮಾಡ್ಕೊತಿದ್ದೆ. ಬಟ್ ಇವಾಗ ಹಂಗೇನಿಲ್ಲ, ಮಧ್ಯಾಹ್ನ ಮನೆಗೆ ಬರ್ತಾರೆ, ಕೆಲವೊಂದ್ಸಲಿ ಬರೋದು ಇಲ್ಲ, ಹೊರಗಡೆನೇ ತಿನ್ಕೊಂತಾರೆ. ಫೀಲ್ಡ್ ವರ್ಕ್ ಇರೋದ್ರಿಂದ ಹೊರಗಡೆ ತಿನ್ಕೊತಾರೆ, ಬಾಕ್ಸಲ್ಲಿ ಏನು ತೊಗೊಳೋದಕ್ಕೆ ಹೋಗಲ್ಲ. ಹಾಗಾಗಿ ಅಷ್ಟೊಂದೇನು ಕಷ್ಟ ಆಗಲ್ಲ ಮಾರ್ನಿಂಗ್ ಟೈಮ್ ನನಗೆ. ಜಸ್ಟ್ ಒಂದು ರೈಸ್ ರೆಸಿಪಿ ಮಾಡಿದ್ರೆ ಆಯಿತು, ಲಂಚ್ ಬಾಕ್ಸ್ಗೂ ಅದೇ ಆಗುತ್ತೆ. ಮಗನಿಗೆ ಅವನು ಅಷ್ಟೇ ರೈಸ್ ರೆಸಿಪಿ ಇಷ್ಟಪಡ್ತಾನೆ, ಅದನ್ನೇ ಹಾಕ್ಕೊಟ್ಬಿಡ್ತೀನಿ, ಆಗುತ್ತೆ. ಅವ್ನು ಮಧ್ಯಾಹ್ನ ಬಂದುಬಿಡ್ತಾನಲ್ವ, ಹಾಗಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸು ಫ್ರೂಟ್ಸು ಅದನ್ನೆಲ್ಲ ಹಾಕ್ಕೊಟ್ಟಿರ್ತೀನಿ, ಅದನ್ನೇ ತಿನ್ಕೊಂಡಿರ್ತಾನೆ. ಮತ್ತೆ ಬಂದು ಮಧ್ಯಾಹ್ನಕ್ಕೆ ಏನಾದರೂ ನಾನು ಮಾಡಿದರೆ ತಿನ್ಕೊತಾನೆ, ನನಗೆ ಈಸಿ ಆಗುತ್ತೆ, ಅದೇನು ಕಷ್ಟ ಅನಿಸಲ್ಲ ಮಾರ್ನಿಂಗ್ ಟೈಮ್ ನನಗೆ. ನೆಕ್ಸ್ಟು ತಿಂಡಿ ಎಲ್ಲ ಮುಗಿಸಿದ್ಮೇಲೆ ಒಂದು ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ಬೇಕಾಗಿತ್ತು. ಹೆಲ್ಪರ್ ಬರ್ತಾರಲ್ಲ, ಅವರು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಔಟ್ಸೈಡೇ ಇಟ್ಬಿಟ್ಟಿರ್ತಾರೆ. ಅಂದರೆ ಸ್ವಲ್ಪ ನೀಟಾಗೆಲ್ಲ ಡ್ರೈ ಆಗಿಬಿಡುತ್ತೆ. ಔಟ್ಸೈಡೇ ಇಟ್ಟಿದ್ದರೆ ಬಿಸಿಲು ಬೀಳುತ್ತಲ್ವ, ಬಿಸಿಲಿಗೆ ನೀಟಾಗಿ ಪಾತ್ರೆ ಎಲ್ಲ ನೀಟಾಗಿ ಡ್ರೈ ಆಗಿಬಿಟ್ಟಿರುತ್ತೆ. ನಾನು ಆರಾಮಾಗಿ ಜೋಡಿಸ್ಕೊಂಡ್ಬಿಡ್ತೀನಿ.
ನೀರೆಲ್ಲ ಒಂಚೂರು ಇರೋದಿಲ್ಲ, ಒರೆಸೋವಂಥ ಅವಶ್ಯಕತೆನೇ ಇರೋಲ್ಲ, ಫುಲ್ ಡ್ರೈ ಆಗಿರುತ್ತಲ್ಲ, ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಪಾತ್ರೆ ಎಲ್ಲ ಜೋಡಿಸಿ ನೆಕ್ಸ್ಟು ಮಧ್ಯಾಹ್ನದ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮಾಡಬೇಡ ಅಂತ. ನಾನು ಹೇಗೆ ಅಂದರೆ ಏನಾದರೂ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ ಅಡುಗೆ ಮಾಡೋದಕ್ಕಿಂಥದ್ದು ಅಂತಂದರೆ ಅಂತೂ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೂ ಟೈಮ್ ಇರುತ್ತೆ ಮಧ್ಯಾಹ್ನಕ್ಕೆ, ಬಟ್ ಮಾಡಿ ಮುಗಿಸ್ಬೇಡ ಅಂತ. ಪ್ಲ್ಯಾನ್ ಇಲ್ಲ ಅಂತಂದರೆ ಒಂದೊಂದ್ಸಲಿ ಒಂದು ಗಂಟೆ ಒಂದೂವರೆ ಆದರೂ ಕೂಡ ಅಡುಗೆ ಸ್ಟಾರ್ಟ್ ಮಾಡಿರಲ್ಲ. ಯೋಚನೆ ಮಾಡಿಕೊಂಡೇ ಇದ್ಬಿಡ್ತೀನಿ, ಏನು ಮಾಡೋದು ಏನು ಮಾಡೋದು ಅಂತ. ಬಟ್ ಪ್ಲ್ಯಾನ್ ಅಂತೂ ಇದ್ಬಿಟ್ರೆ ಅಂತೂ ತಿಂಡಿ ಮುಗಿಸಿ ಸ್ವಲ್ಪ ಹೊತ್ತು ಹಂಗೆ ಕುತ್ಕೊಂಡು ಅಷ್ಟರಲ್ಲಿ ನೆಕ್ಸ್ಟು ಓಕೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡು ಮುಗಿಸಿಟ್ಬೇಡ ಅಂತ ಒಂದು ಹನ್ನೆರಡುವರೆ ಒಂದು ಗಂಟೆ ಒಳಗಡೆನೆ ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟಿರ್ತೀನಿ. ಇವತ್ತು ಹಾಗೆ ಪ್ಲ್ಯಾನ್ ಆಗಿತ್ತು, ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಎಲ್ಲ ಕೂಡ ಪ್ಲ್ಯಾನ್ ಆಗಿತ್ತು, ಹಾಗಾಗಿ ಮಾಡ್ಕೊತಾಯಿನಿ. ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಪಾಲಕ್ ಪುಪ್ಪು ಮಾಡ್ತಾಯಿನಿ. ಒಂದು ಮೂರು ಥರದ ಬೇಳೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಇದು ಸಾಂಬಾರು. ಮತ್ತು ಈಸಿ, ಬೇಗನೂ ಕೂಡ ಆಗಿಬಿಡುತ್ತೆ. ಯಾವಾಗಲೂ ಕಂಪಲ್ಸರಿಯಾಗಿ ಇದು ಮಾಡೇ ಮಾಡ್ತೀನಿ ನಾನು, ಪಪ್ಪಂತೂ ಮಿಸ್ ಮಾಡಲ್ಲ, ಯಾಕಂದರೆ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಸೊಪ್ಪಲ್ವಾ. ಹಾಗಾಗಿ ಪಾಲಕ್ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಎರಡೇ ಯೂಸ್ ಮಾಡೋದು, ಎರಡು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಮ ಹೆಸ್ರು ಬೇಳೆ ಮತ್ತು ತೊಗರಿಬೇಳೆ, ಮಸೂರು ದಾಲ್, ಯಾವ್ಯಾವ ಬೆಳೆಯುತ್ತೆ ಬೇಳೆ ಎಲ್ಲ ಹಾಕಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಇಷ್ಟೆಲ್ಲನೂ ಹಾಕ್ಬಿಟ್ಟು ಚೂರು ಸಾಂಬಾರು ಪುಡಿ ಹಾಕಿ ಕೂಗಿಸ್ಕೊಂಡ್ರೆ ಇದು ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೆ ಕೂಗೋಕಿಟ್ಟೆ. ಅದ್ರ ಜೊತೆಗೆ ಪಲ್ಯ ಏನಾದರೂ ಒಂದು ಪಲ್ಯ ಅಂತೂ ಮಾಡೇ ಮಾಡ್ತೀನಿ. ಆದಷ್ಟು ವಾರದಲ್ಲಿ ನಾಲ್ಕು ದಿನ ಅಂತೂ ಕಂಪಲ್ಸರಿಯಾಗಿ ತರಕಾರಿ ಪಲ್ಯ, ಸೊಪ್ಪಿನ ಪಲ್ಯ ಅಂತೂ ಇದ್ದೇ ಇರುತ್ತೆ. ನನಗಿದು ರೂಢಿ ಆಗಿಬಿಟ್ಟಿದೆ, ಪಲ್ಯ ಅಂತೂ ಇರಲೇಬೇಕು. ಬರೀ ಅನ್ನ ಸಾಂಬಾರು ಅಂತಂದರೆ ಅದು ತಿನ್ನೋದಕ್ಕೆ ನನಗೆ ಆಗೋದೇ ಇಲ್ಲ. ಸೈಡ್ ಡಿಶ್ಶಾಗಿ ನಾವು ಮಿಕ್ಸ್ಚರು, ಚಿಪ್ಸು ಅದು ಇದು ಅಂತೀವಿ, ಬಟ್ ಸೈಡ್ ಡಿಶ್ಶಾಗಿ ಯಾವತ್ತೇ ಆಗಲಿ ಪಲ್ಯನ ನಾವು ಮಾಡ್ಕೋಬೇಕು, ತುಂಬಾ ಒಳ್ಳೆಯದು. ಪಲ್ಯ ಹೆಚ್ಚಾಗಿ ತಿನ್ನಬೇಕಲ್ಲ, ಹಾಗಾಗಿ ಏನಾದರೂ ಒಂದು ಪಲ್ಯ, ತರಕಾರಿ ಅಂತೂ ತರಿಸ್ಬಿಟ್ಟಿದ್ದೀನಿ ಅಂದರೆ ವಾರ ಪೂರ್ತಿ ಕೂಡ ಮಾಡಾಕ್ಬಿಡ್ತೀನಿ, ಮಿಸ್ಸೇ ಮಾಡೋದಕ್ಕೆ ಹೋಗಲ್ಲ. ಏನೋ ತರಕಾರಿ ಇಲ್ಲ, ತಂದ್ಕೊಡೋದಕ್ಕೂ ಆಗಲ್ಲ, ಯಾರೂ ಇಲ್ಲ ಅಂದಾಗ ಹಾಂ ಏನಾಗುತ್ತೋ ಅದು ಮಾಡ್ಕೊಂಬಿಡ್ತೀನಿ. ಇವತ್ತು ಇತ್ತು ಹೀರೆಕಾಯಿ ತರಿಸಿದ್ದೆ, ಹೀರೆಕಾಯಿ ಪಲ್ಯ ಮಾಡೋಣ ಅಂತ. ಹಾಗಾಗಿ ಸಾಂಬಾರು ಕೂಡ ಕೂಗಿತ್ತು. ಈಗ ಪಲ್ಯಕ್ಕೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಹೀರೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ. ಏನೆಲ್ಲ ಬೇಕಲ್ವ, ಜಸ್ಟ್ ಒಗ್ಗರಣೆ ಹಾಕ್ಕೊತೀನಿ, ಸಿಂಪಲಾಗೆ ಮಾಡ್ಕೊತೀನಿ. ಮಸಾಲೆ ಥರ ಯಾವ ಪಲ್ಯನೂ ಕೂಡ ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ, ತುಂಬ ರೇರು. ಸಿಂಪಲಾಗಿ ಮಾಡ್ಕೊತೀನಿ, ಯಾಕಂದರೆ ಡೈಲಿ ಪಲ್ಯಗಳು ತಿನ್ನೋದ್ರಿಂದ ಇಷ್ಟು ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು. ಅನ್ನಕ್ಕೂ ಕೂಡ ಇಟ್ಟದೆ, ಅನ್ನ ಮತ್ತು ಪಲ್ಯನೂ ಕೂಡ ಮಾಡ್ಕೊತಾಯಿನಿ. ಮಧ್ಯಾಹ್ನ ಹೊತ್ತು ಹಸ್ಬೆಂಡ್ ಏನಾದರೂ ಬರ್ತಾರೆ ಅಂದಾಗ ರೈಸು ಏನಾದರೂ ಮಾಡ್ತೀನಿ ಅಂದರೆ ಫೋನ್ ಮಾಡಿ ಕೇಳ್ತೀನಿ, ಬರ್ತೀರೋ ಇಲ್ವೋ ಅಂತ ಅಂದ್ಬಿಟ್ಟು. ಬರ್ತೀನಿ ಅಂತಂದಾಗ ರೈಸ್ ಮಾಡ್ಕೊತೀನಿ, ಇಲ್ಲ ಅಂದರೆ ನೋ ಅಂದರೆ ನಮಗೂ ಆದರೂ ಮಾಡಲೇಬೇಕಾಗತ್ತೆ. ಅಂದರೆ ಬೆಳಗ್ಗೆದು ಸ್ವಲ್ಪ ಇರುತ್ತಲ್ವ, ಇವತ್ತೇನು ಅಷ್ಟು ಮಾಡಿರಲಿಲ್ಲ ನಾನು, ಕರೆಕ್ಟಾಗಿ ತಿಂಡಿಗೆ ಆಗೋಷ್ಟೇ ರೈಸ್ ಮಾಡ್ಕೊಂಡಿದ್ದೆ. ಇಲ್ಲ ಅಂದರೆ ರೈಸ್ ಮಾಡೋದಕ್ಕೆ ಹೋಗಲ್ಲ, ಅವ್ರಿಗೆ ಏನು ಬೇಕೋ ಅದು ಮಾಡಿಕೊಡ್ತೀನಿ.
ಇವತ್ತು ಬರ್ತೀನಿ ಅಂತ ಹೇಳಿದರು. ಹಾಗೆ ರೈಸು ಕೂಡ ಇಟ್ಟಿದೆ. ನಾವು ಸ್ವಲ್ಪ ತಂಗ್ಳ ಇದ್ರೂ ತಿಂದ್ಬಿಡ್ತೀವಿ ಬೆಳಗ್ಗೆದು ರೈಸ್ ಇದ್ದರೆ, ಬಟ್ ಹಸ್ಬೆಂಡ್ಗೆ ಬಿಸಿ ಬಿಸಿದೇ ಮಾಡಿಕ್ಬೇಕು. ರೈಸ್ ಇದ್ದರೂ ಕೂಡ ಅವ್ರಿಗೋಸ್ಕರ ಸ್ವಲ್ಪ ಬಿಸಿ ಮಾಡಲೇಬೇಕು ರೈಸು. ಹಾಗೆ ರೈಸು ಕೂಡ ಇಟ್ಟು ಪಲ್ಯನೂ ಕೂಡ ಮಾಡಿಕೊಂಡು ನೆಕ್ಸ್ಟು ಸಾಂಬಾರು ಕೂಡ ರೆಡಿಯಾಗಿತ್ತು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಇವಾಗ ಕುದಿಯೋಕೆ ಇಟ್ಟಿದ್ದೀನಿ. ಹಾಗೆ ಮಜ್ಜಿಗೆನೂ ಕೂಡ ಇಲ್ಲಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಮೊಸರು ಮಜ್ಜಿಗೆ ಅಂತೂ ಕಂಪಲ್ಸರಿಯಾಗಿ ನನಗೂ ಹಸ್ಬೆಂಡ್ಗೂ ಇರಲೇಬೇಕು. ನನ್ನ ಮಗಳಂತೂ ಹೆಚ್ಚಾಗಿ ತಿಂತಾಳೆ ಮೊಸರು. ಅವಳಿಗೆ ಮೊಸರು ಇಲ್ಲ ಅಂದರೆ ಅವಳು ಸ್ವಲ್ಪ ಜಾಸ್ತಿ ಊಟನೇ ಮಾಡೋದಕ್ಕೆ ಹೋಗಲ್ಲ. ಮೊಸರಿದ್ದು ಬೆಟ್ರು ಅಂತ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಹಾಗಾಗಿ ಇದನ್ನಂತೂ ಮಿಸ್ ಮಾಡೋದಕ್ಕೆ ಹೋಗಲ್ಲ. ನಾನೇ ಮಾಡ್ಕೊತೀನಿ ಇವಾಗ ಮೊಸರಂತೂ ಆಲ್ಮೋಸ್ಟ್ ಎಷ್ಟು ತಿಂಗಳಿಂದ ನಾನೇ ಮಾಡ್ಕೊತೀನಿ. ಮೊದಲಾದರೆ ಪ್ಯಾಕೆಟ್ ತರಿಸ್ಬಿಡ್ತಾಯಿದ್ದೆ, ಬಟ್ ಇವಾಗ ನಾವು ಮನೆ ಹತ್ರನೇ ಹಾಲು ಹಾಕ್ಸ್ಕೊತೀವಲ್ಲ, ತುಂಬ ಚೆನ್ನಾಗಿದೆ ಹಾಲು ನಾವು ಮನೆ ಹತ್ರ ಹಾಕ್ಸ್ಕೊತಿರೋದು. ಅದೇ ಹಾಲಲ್ಲೇ ಮಿಕ್ಕಿರೋ ಹಾಲಲ್ಲಿ ನೈಟೇ ಎಪ್ಪಾಕಿ ಇಟ್ಬಿಡ್ತೀನಿ. ಎಷ್ಟು ಹಾಲು ಮಿಕ್ಕಿರುತ್ತೋ ಇವಾಗ ದಿನ ಡೈಲಿ ಒಂದು ಒಂದು ಲೀಟ್ರ್ ತೊಗೊತೀವಲ್ಲ, ಆ ಲೀಟ್ರಲ್ಲಿ ಹಾಲು ಎಷ್ಟು ಮಿಕ್ಕುತ್ತೋ ಅಷ್ಟು ಹಾಲನ್ನ ಒಂದು ಗ್ಲಾಸ್ಗೆ ಹಾಕಿ ಎಪ್ಪಾಕ್ಬಿಡ್ತೀನಿ. ಅದು ಮೊಸರಾಗಿರುತ್ತೆ ಬೆಳಗ್ಗೆ ಅಷ್ಟರಲ್ಲಿ, ಅದನ್ನೇ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಅದು ಇನ್ನು ಮತ್ತೆ ಫ್ರಿಜ್ಜಲ್ಲಿ ಸ್ಟೋರ್ ಕೂಡ ಮಾಡೋದಕ್ಕೋಗಲ್ಲ ಮೊಸರನ್ನ. ಹಾಲು ಕೂಡ ನಾನು ಸ್ಟೋರ್ ಮಾಡೋಕ್ಕೋಗಲ್ಲ. ಫ್ರೆಶ್ಶಾಗಿ ಡೈಲಿ ಹಾಲು ಮೊಸರು ಅಂತೂ ಫ್ರೆಶ್ಶಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಟರ್ ಈ ರೀತಿ ಮಾಡೋದ್ರಿಂದ ತುಂಬಾ ಬೆಟರು. ನಾನು ಹಾಗೆ ಮಾಡೋದು. ನೋಡಿ ಎಷ್ಟು ಗಟ್ಟಿಯಾಗಿತ್ತು ಮೊಸರು, ಅದರಲ್ಲೇ ಮಜ್ಜಿಗೆ ಕೂಡ ಮಾಡಿದೆ ಒಗ್ಗರಣೆ ಎಲ್ಲ ಹಾಕಿ. ಈಗ ನೆಕ್ಸ್ಟು ಇನ್ನೂ ಹಸ್ಬೆಂಡ್ ಏನು ಬಂದಿರಲಿಲ್ಲ, ಇನ್ನು ಲೇಟಾಗುತ್ತೆ ಅಂತೇಳಿದರು. ಕ್ಯಾಶುವಲ್ಗೆ ಊಟ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಕ್ಕಳು ಕೂಡ ಹಾಕ್ಕೊಟ್ಟೆ. ಅವನು ಕೂಡ ತಿಂತಾಯಿದ್ದ, ಇಬ್ಬರು ಮಕ್ಕಳು ಕೂಡ. ಹೀರೆಕಾಯಿ ಪಲ್ಯ ಹಾಗೆ ಅನ್ನ ಸಾಂಬಾರು ಈ ರೀತಿಯಾಗಿ ಜೊತೆಗೆ ಕುತ್ಕೊಂಡು ಈ ಥರ ಊಟ ಮಾಡಿದ್ರೆ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. ಹಾಗಾಗಿ ನಾನು ಇದೇ ರೀತಿಯಾಗಿ ಫಾಲೋ ಮಾಡ್ತೀನಿ ಮನೇಲಿದ್ರಂತೂ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, ನಾನಿದ್ದಾಗ ನಾನು ಏನೇ ಹೇಳಿದ್ರು ಕೇಳ್ತಾರೆ ನನ್ನ ಮಕ್ಕಳು. ಬಟ್ ಹಸ್ಬೆಂಡ್ ಇದ್ದಾಗ, ಯಾರಾದರೂ ಮನೆಗೆ ಬಂದಾಗ ಅವಾಗಂತೂ ಒಂಚೂರು ಹೇಳಿದ ಮಾತು ನನ್ನ ಮಾತಂತೂ ಕೇಳಲ್ಲ. ಯಾಕೆಂದರೆ ಅವಾಗ ಅವರೆಲ್ಲ ಮುದ್ದು ಮಾಡ್ತಾರಲ್ವ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ. ಹಸ್ಬೆಂಡ್ ಇದ್ದಾಗಂತೂ ಇನ್ನೂ ಓವರ್ ಆ್ಯಕ್ಟನ್ ಜಾಸ್ತಿ ಅಂತಲೇ ಹೇಳ್ಬೋದು ನಮ್ಮ ಮಕ್ಕಳದಿಬ್ಬರು. ನನ್ನ ಮಾತು ಅಸಲು ಕೇಳಲ್ಲ. ಬಟ್ ನಾನಿದ್ರಂತೂ ಫುಲ್ ಸ್ಟ್ರಿಕ್ಟಾಗಿರ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಊಟ ಮಾಡಿದ್ಮೇಲೆ ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ಹೊತ್ತಂತೂ ಮಕ್ಕಳನ್ನ ಮಲಗಿಸ್ಬಿಡ್ತೀನಿ. ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಅಥವಾ ಏನಾದರೂ ಕೆಲಸ ಇದ್ದರೆ ಮಾಡ್ಕೊತೀನಿ, ಎಡಿಟಿಂಗು ಆ ಥರ ಮುಗಿಸ್ಕೊತೀನಿ. ಅದಾದಮೇಲೆ ಈವ್ನಿಂಗ್ ಆಗ್ತಿದ್ದಂಗೆ ಎದೊಳ್ತಾರಲ್ವ, ಏನಾದರೂ ಬೇಕು ಅಂತ ಅನಿಸ್ತಾ ಇರುತ್ತೆ, ತಿನ್ನಬೇಕು ಅನಿಸ್ತಾ ಇರುತ್ತೆ. ಈವ್ನಿಂಗ್ ಆಗ್ತಿದ್ದಂಗೆ ಸ್ನ್ಯಾಕ್ಸ್ಗೋಸ್ಕರ ಇವತ್ತು ಏನು ಮಾಡಿದೆ, ಪಾಪ್ಕಾರ್ನ್ ಮಾಡ್ಕೊಳ್ಳೋಣ ಅಂತ ಪಾಪ್ಕಾರ್ನ್ ಮಾಡಿಕೊಟ್ಟವ್ರೆ. ಎದೊಳೋ ಅಷ್ಟ್ರಲ್ಲಿ ಮಾಡಿದ್ದೆ, ಇವಾಗ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ತಿಂತಾ ಇರ್ತಾರೆ. ಅವ್ರ ಪ್ಲೇಸ್ ಇದು ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನನ್ನ ಮಕ್ಕಳದು. ಯಾವಾಗಲೂ ಕೂಡ ಅವ್ರು ಅಲ್ಲೇ ಕುತ್ಕೊಂಡು ಏನೇ ತಿನ್ನಲಿ, ಟಿ ವಿ ನೋಡೋದಾಗಿರ್ಬೋದು, ಏನೇ ಮಾಡಿದ್ರು ಅಲ್ಲೇ ಕುತ್ಕೊತಾರೆ. ನನ್ನ ಮಗಳು ಹೆಂಗೆ ಅಂದರೆ, ನಾ ಅವ್ರ ಅಣ್ಣ ಎಲ್ಲಿದ್ರೆ ಅಲ್ಲಿ ಹೋಗಿ ಅಂಟ್ಕೊಂಡು ಅಲ್ಲೇ ಕುತ್ಕೊಂಡು ಜೊತೆಯಾಗಿ ಮಾತಾಡಿಕೊಂಡು ತಿನ್ಕೊಂಡು ಇಬ್ಬರು ಕಿತ್ಲಾಡ್ಕೊಂಡು ಸ ಚೆನ್ನಾಗಿರುತ್ತೆ. ಅದು ಒಂಥರ ಕ್ಯೂಟ್ನೆಸ್ ಇಬ್ಬರದು ಅಂತೂ ತುಂಬಾ ಎಂಜಾಯ್ ಮಾಡ್ತೀನಂತ ನನ್ನ ಮಕ್ಳ ಹತ್ರ ಅಂತೂ.
ಎಷ್ಟು ಟೈಮ್ ಕಳೆದ್ರೂ ದಿನಗಳು ಕಳೀತಾ ಇದ್ರೆ ಅಯ್ಯೋ ಮಕ್ಕಳು ದೊಡ್ಡವರಾಗ್ಬಿಡ್ತಾ ಇದ್ದಾರೆ, ಅಯ್ಯೋ ದೊಡ್ಡವರಾಗ್ಬಿಡ್ತಿದ್ದಾರೆ ಅನಿಸ್ತಾ ಇರುತ್ತೆ ನನಗಂತೂ. ಯಾಕೆಂದರೆ ಕ್ಯೂಟ್ನೆಸ್ ಅನ್ನೋದು ದೊಡ್ಡವರಾಗ್ತಾ ಆಗ್ತಾ ಕಮ್ಮಿ ಆಗ್ತಾ ಇರುತ್ತಲ್ವ, ಅದು ಮಿಸ್ ಮಾಡ್ಕೊತೀನಿ ನಾನಂತೂ. ಹಾಗಾಗಿ ಇದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿ ಇದ್ರಲ್ಲಿ ಅಪ್ಲೋಡ್ ಮಾಡಿದ್ರಂತೂ ನಾನು ಫ್ಯೂಚರಲ್ಲಿ ಯಾವಾಗ ಬೇಕಾದರೂ ನೋಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಗ್ಯಾಲರಿ ಅಂತೂ ಅದು ಎಷ್ಟು ವೀಡಿಯೋಸು ಫೋಟೋಸ್ ಇದೆಯೋ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಇದೆ ಮೆಮೊರಬಲ್ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು ನನ್ನ ಮಕ್ಕಳದು. ಖುಷಿಯಾಗುತ್ತೆ ನೋಡಿದ್ರೆ. ನೆಕ್ಸ್ಟು ಸ್ನ್ಯಾಕ್ಸು ಎಲ್ಲ ತಿಂದಿದ್ದಾಯಿತು. ಬೆಳಗ್ಗೆಗೆ ಇಡ್ಲಿ ಅಥವಾ ದೋಸೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ನೆನೆಸಿಟ್ಟಿದ್ದೆ. ಬೆಳಗ್ಗೆನೇ ನೆನೆಸಿದ್ನಲ್ವ ಉದ್ದಿನಬೇಳೆ ಅಕ್ಕಿ ಎಲ್ಲ, ಅದನ್ನು ಇವಾಗ ಸ್ವಲ್ಪ ಅವಲಕ್ಕಿ ಒಂದು ಸ್ವಲ್ಪ ನೆನೆಸಿಟ್ಬಿಟ್ಟು ಇವಾಗ ಎರಡು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ರುಬ್ಬಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ರೀತಿ ಬೀಟ್ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ರೆ ಆ ಹಿಟ್ಟು ಅನ್ನೋದು ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗೆ ಇಡ್ಲಿ ದೋಸೆನೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಈ ರೀತಿ ಮಾಡ್ತೀನಿ. ಮಿಕ್ಸ್ ಮಾಡಿ ಪಾತ್ರೆ ಒಳಗೆ ಇನ್ನೊಂದು ಪಾತ್ರೆ ಇಟ್ಬಿಟ್ಟು, ಅಂದರೆ ರುಬ್ಬಿರೋದೇನಿರುತ್ತಲ್ಲ ಅದು ಇಟ್ಬಿಟ್ಟು ಇಟ್ಬಿಡ್ತೀನಿ, ಕಬೋರ್ಡಲ್ಲಿ ಇಟ್ಬಿಡ್ತೀನಿ. ಯಾಕೆಂದರೆ ಅಂದರೆ ಕ್ಯಾಬಿನೆಟ್ ಇದಲ್ವ, ಅದ್ರೊಳಗೆ ಇಟ್ಬಿಡ್ತೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಅಷ್ಟಾಗಿ ಉಬ್ಬಲ್ಲ, ಬೇಗ ಉಬ್ಬಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಇಡ್ತೀನಿ, ಚೆನ್ನಾಗಿ ಉಬ್ಬುತ್ತೆ. ಹಾಗೆ ರಾತ್ರಿ ಮುದ್ದೆ ಮತ್ತು ಅನ್ನ ಎರಡು ಕೂಡ ಮಾಡ್ಕೊತಾ ಇದೀನಿ. ಇಷ್ಟು ಇವತ್ತಿನ ರೊಟೀನ್ ಅಂತಲೇ ಹೇಳ್ಬೋದು. ಸಾಂಬಾರು ಮಾಡಿದ್ನಲ್ವ ಮಧ್ಯಾಹ್ನ, ಅದಕ್ಕೆ ಮುದ್ದೆ ಅನ್ನ ಅಷ್ಟೇ ಸಿಂಪಲ್ಲು. ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗೋಯ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.